ಬ್ಯಾಡ್ಲೇ ಕಲವ, ಈ ಬಿಸಿಲಾಗ ಉಪ್ಪಿಟ್ಟು ಮಾಡಕ್ಕೆ ಹೋಡ. ಮೊದಲ ಬಿಸಿಲೊಂದು ಉಪ್ಪಿಟ್ಟು ಒಂದು ಹೊಟ್ಟೆಗೆ ಜಳ ಆಕತಿ. ಅಂಥದ್ರಾಗ ಹೊಟ್ಯಾಗ ಗ್ಯಾಸ್ ಆಗಿ ತಡ್ಕೊಳಕ್ಕಾಗಲ್ಲ ಅಂತ ಹೇಳಿ ಹೇಳಿದೆ. ನನ್ನ ಮಾತು ಎಲ್ಲಿ ಕೇಳ್ತಾಳ? ಅವರೆಕಾಳು ಉಪ್ಪಿಟ್ಟು ಮಾಡಿದ್ಲ, ತಿನ್ಸಿದ್ಲ, ಹೊಟ್ಟೆ ಒಂದು ಗ್ಯಾಸ್ ಆಗಿಬಿಟ್ಟತಿ. ಹೂಸಿನ ಮ್ಯಾಗ ಹೂಸು, ಹೂಸಿನ ಮ್ಯಾಗ ಹೂಸು ಬರಾಕತ್ತಾವ. ಹುಷ್, ಎಂಥ ಘಾಟ್ ಐತೋ ಮರೆ. ಏನು ಮಾಡೋಕ್ಕಾಗಲ್ಲ, ಹೊಟ್ಟೆ ಗ್ಯಾಸ್ ಒಂದಾಗೈತಿ, ಎಲ್ಲಿ ಕುಂತ್ರೆ ಸಮಾಧಾನ ಆಗವಲ್ದು. ಬಿಸಿಲುಗಾಲದಿಂದಾಗ ಉಪ್ಪಿಟ್ಟಂತೂ ಮೊದಲು ತಿನ್ನಕ್ಕೆ ಹೊಡ್ದು. ನಮಗಂತೂ ಆಗಿ ಬರಂಗಿಲ್ಲ, ಏನಿಲ್ಲ. ಬ್ಯಾಡ ಅಂದ್ರೂ ಬಿಡಂಗಿಲ್ಲ, ಹಂಗೆ ಮಾಡಿಬಿಡ್ತಾಳೆ. ತನಗೇನು ಇಷ್ಟ ಆಕೈತಲ್ಲ ಅದನ್ನು ಮಾಡಿಬಿಡ್ತಾಳೆ. ಯಾರು ನನ್ನ ಅಕ್ಕಪಕ್ಕದಾಗ ಕುಂತಿದ್ರ ಆರು ಹೊಕ್ಕಿದ್ರ ನನ್ನ ಹೂಸಿಗೆ. ಹಿಂಗೆ ಹೂಸು ಬಿಡುವಂತ ಕುಂತ್ನಿ ಅಂದ್ರೆ ಲುಂಗಿನ ಹರಿದಿದ್ದು ನಂದಂತೂ.
ರೀ, ಏನಂದ್ರಿ?
ಬಂದ್ಲಿಕ್ಕೆ ರೇ ಏನಂದ್ರೆ ಅಂತ. ನಮ್ಮ ಸಂಕಟ ನಮಗೆ ತಡ್ಕೊಳಕ್ಕಾಗೋಲ್ದು ಇಲ್ಲಿ ನೋಡಿದ್ರೆ.
ಅಲ್ರಿ, ಹೋದ್ರೆ ಹೋದಿರ್ತೀನಿ, ಓನಾಗ ಬರ್ತಿಲ್ಲ ನಿಮಗಂತೂ. ಯಾಕೆ ಕಿವಿನ ಕೇಳವಲ್ಲವನು?
ಹೇಳ ಮಾರಾಯ್ತಿ, ಏನಾತು? ಹಂಗೆ ಯಾಕೆ ಒದರ್ಕೊಂಡ್ ಬರಾಕತ್ತಿ? ಅಕ್ಕದ ಪಕ್ಕದ ಮನ್ಯಾಗ ಮಕ್ಕಳು ಆಟ ಆಡ್ತಿರ್ತಾವ, ನಿನ್ನ ಮಾತಿಗೆ ಹೆದರ್ಬೇಕು ನಾವು?
ಅಲ್ಲ, ಅಂದ್ರೆ ನಿಮ್ಮ ಮಾತಿನ ಅರ್ಥ ಏನು ರೀ? ಅಷ್ಟು ಚೀರಾಕತ್ತೀನಿ ನಾನು? ನನ್ನೇ ನಾಯಿ ಮಾಡಿರ್ನಿ?
ಅಂತೂ ಇಂತೂ ನೀನಾಗಲೇ ಒಪ್ಕೊಂಡಿಲ್ಲ, ಮತ್ತು ಅದನ್ನ ನಾ ಬಾಯಿ ಬಿಟ್ಟು ಹೇಳ್ಬೇಕನ?
ರೀ, ಸುಮ್ಮನೆ ತಲೆ ಹಾಪ್ ಮಾಡಕ್ ಹೋಗ್ರಿ ಮತ್ತೆ ನನಗೆ. ಬ್ಯಾಡ ಬ್ಯಾಡ, ಸುಮ್ಮನೆ ಇದ್ ಬಿಡ್ರಿ.
ಜಾಸ್ತಿ ತಲೆ ಹಾಪ್ ಮಾಡ್ಕೋಡ. ತಲೆ ಹಾಪ್ ಮಾಡ್ಕೊಂಡೆ ಅಂತ ತಿಳ್ಕೊ, ಇಲ್ಲೇ ಧಾರವಾಡ ಹಾಸ್ಪಿಟ್ಲ್ ಐತಿ, ಅಲ್ಲೇ ಸೇರಿಸಿ ಬಂದ್ಬಿಡ್ತೀನಿ ನಿನಗಂತೂ.
ನೋಡ್ರಿಲ್ಲ, ಹಿಂಗೆ ಮಾತಾಡಕತ್ತೀರಂದ್ರೆ ಏನಿಲ್ಲ, ತಲೆಗೆ ಏನಾರು ತೊಗೊಂಡು ಒಂದು ಹೇಳಿ ಬಿಡ್ತೇನೆ ಮತ್ತೆ.
ಅಲ್ಲ, ದಿನ ತಲೆ ತಿಂದು ತಿಂದ ತಲೆನ ಕೂದಲು ಹೋಗ್ಬಿಟ್ಟಾವು. ತಲೆಗೆ ಏನು ಹೋಗುದ್ರೇನು? ಇರುವ ಅಕ್ಕಪಕ್ಕದಾಗ ಇನ್ನೊಂದು ಕೂದಲು ಅದಾವು, ಅವನು ತಿಂದುಬಿಡು, ಪೂರ್ತಿ ಚೊಕ್ಕ ತಲೆ ಬೀಳಕತಿ.
ಅಲ್ರಿ, ನಿಮ್ಮ ತಲೆ ಕೂದಲು ಹೋದ್ರೆ ಹೋದ್ರೆ ನಾ ಏನು ಮಾಡಕತ್ತಿ? ಹೋಗಿ ಹೋಗಿ ಬಾಂಡ್ಲಿ ಮದುವೆ ಹೋಗಿ ನಾನು.
ಏನು, ನೀ ಬಾಂಡ್ಲಿ ಮದುವೆಗೆ? ಮದುವೆಕ್ಕಿಂತ ಮುಂಚೆ ಹೆಂಗಿದ್ ನಾನು? ಒಳ್ಳೆ ಹೀರೋ ಇದ್ದಂಗಿದ್ನಿ. ಮದುವೆಯಾಗಿ ನಿನ್ನ ಕೈಯಾಗ ಸಿಕ್ಕಿಂದ ಜೀರೋ ಆದಂಗಾಗಿನಿ.
ಹೌದೌದು, ಹೀರೋ ನೀವು. ಕನ್ನಡ್ಯಾಗ ಹೋಗಿ ನಿಮ್ಮ ಮುಸುಡಿ ಒಂದ್ಸಲ ನೋಡ್ಕೊರಿ, ಹೀರೋನ ಜೀರೋನ ಗೊತ್ತಾಕತಿ. ನಿಮ್ಮ ಮುಸುಡಿಗೆ ನಾ ಬಿದ್ದಿದ್ದೆ ಹೆಚ್ಚು. ತೂ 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 ತೂ, ಏನು ಅಸಹ್ಯತನ ಮಾಡಾಕ್ತೀರಿಪ್ಪ ನೀವಂತೂ. ಹೋಗ್ರಿ, ಹೋಗಿ ಹೆತ್ ಬರ್ರಿ.
ಅಲ್ಲಲ್ಲಿ ಅದ್ರಾಗ ಏನೈತೆ ಆಸೈತನ? ಹೂಸು ಬಂದ್ರೆ ಬಿಡಾಕ ಹೊಡ್ದನ? ಹೆಂಗೆ ತಡ್ಕೋಬೇಕನ ಅದನ್ನ?
ಅಲ್ರಿ, ಯಾರು ಇದ್ದಿದ್ರೆ ಅಸಹ್ಯತನ ಹೌದಲ್ಲ ಅದು.
ಅದ್ರಾಗ ಏನೈತ್ಲಿ ಅಸೈತನ? ಯಾರಿಗೆ ಹೂಸ ಬರಂಗಿಲ್ಲ. ಅವರೆಕಾಳು ಉಪ್ಪಿಟ್ಟು ಬ್ಯಾಡ್ಲಿ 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 ಅನ್ನೋಕ್ಕಾಗಲಿ ಮಾಡಿಬಿಟ್ಟು ನೋಡಿ, ಇವಾಗ ನನ್ನ ಅವಸ್ಥೆ ಹೆಂಗಾಗ್ಬಿಟ್ಟದೆ ಅಂದ್ರೆ ತಡ್ಕೊಳಕ್ಕಾಗಲ್ದು. ಹೂಸಿನ ಮ್ಯಾಗ ಹೂಸು, ಹೂಸಿನ ಮ್ಯಾಗ ಹೂಸು ಬರಾಕತ್ತಾವ.
ತೂ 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 ತೂ, ಏನ್ರಿ ನೀವು ಮನೆಯೆಲ್ಲ ವಾಸನೆ ಹಬ್ಸಿಬಿಟ್ಟಿರಿ ನೋಡು.
ಬ್ಯಾಡ ಅನ್ನೋಕ್ಕಾಗಲಿ ಉಪ್ಪಿಟ್ಟು ಮಾಡಿದೆ. ನಿನಗೇನು ಇಷ್ಟನೋ ಅದನ್ನು ಮಾಡಿಬಿಡ್ತೀನಿ. ಏನಂತೂ ಮತ್ತೊಬ್ಬರಿಗೆ ಏನು ಬೇಕಾದಾಗಲಿ ಅದ, ನಿನಗೇನು?
ಅಯ್ಯಯ್ಯಯ್ಯಯ್ಯ, ನಿಮ್ದೊಂದು ಒಳ್ಳೆ ಕತೆ ಆತು ಬಿಡು. ಅಲ್ರಿ, ನಿಮ್ಗೆ ತಿನ್ನಂದಿದ್ದೆ ನಾನು?
ಅಲ್ಲಲ್ಲೇ, ನಾಷ್ಟ ಬೇರೆ ಏನು ಮಾಡಿದ್ದಿ? ಅದ ಉಪ್ಪಿಟ್ಟು ಅಷ್ಟೇ ಹೋದಿಲ್ಲ, ಮತ್ತು ಅದನ್ನು ತಿನ್ಬೇಕು. ಬೇರೆ ಏನು ಮಾಡಿದ್ರೆ ತಿಂತಿದ್ದೀನಿ ಬೇರೆ. ನೋಡು, ಹಂಗೆ ತಿಂದು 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 ಹೆಂಗಾಗಿ ಆನೆ ಆದಂಗಾಗಿ ಹಂಗೆ.
ಅಲ್ರಿ, ನಿಮ್ಗೆ ತಿನ್ನಕ್ಕೆ ಬೇಡ ಅಂತ ನಾನು, ನೀವು ತಿನ್ಬೇಕು.
ಹೌದು, ತಿನ್ನಕ್ಕೆ ಬೇಡ ಅನ್ನಂಗಿಲ್ಲ ನೀನು. ನನಗೆ ಬೇಕಾಗಿದ್ದು ಮಾಡ್ಕೊಡೋಕು. ನಿನಗೇನು ಬೇಕೋ ಅದನ್ನು ಮಾಡ್ಕೊಂಡು ತಿಂತಿ. ಮಾವ, ಏ ಮಾವ, ಬಂದ ಮಗ. ಇವೊಬ್ಬ ಕಮ್ಮಿಗಿದ್ನ. ಬಾರ್ಪ ಮಗನ, ನೀನೊಬ್ಬ ಕಮ್ಮಿಗಿದ್ದಿ. ಅಲ್ಪ ಮಾವ, ಏನ ಡಮ್ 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 ಅಂತ ಸೌಂಡ್ ಬರಕತ್ತಿಲ್ಲ? ನಾನು ಮ್ಯಾಗ ಹೋಗಿ ನೋಡಿ ಬನ್ನಿ, ಅಲ್ಲೇನು ಸೌಂಡ್ ಇಲ್ಲ, ಒಳಗೆ ಬರಕತ್ತೆ ಸೌಂಡ್ ಅದು ಡಮ್ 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 ಅಂತ. ಏ, ಏನಿಲ್ಲ ಬಿಳ್ಳಿ, ಅದು ಅಲ್ಲೇ ಕುಂಟು ಪರ್ಸಾಪರ್ ಮನಿಂತಕ ಪಟಾಕ್ಷಿ ಹಾರ್ಸಾಕತ್ತಿರ್ಬೇಕು ನೋಡು. ಅಲ್ಪ ಮಾವ, ಅದು ಪಟಾಕ್ಷಿ ಸೌಂಡ್ ಥರ ಇಲ್ಲ ಮರೆ, ಅಟ್ಟು ಬಾಂಬ್ ಥರ ಐತಿ.
ಅಯ್ಯೋ ಮಾವ, ಇದು ಹೊರಗಿನ ಬಾಂಬಲ್ಲೋ ಮರೆ, ಒಳಗಿನ ಬಾಂಬ ಇದು. ಯಪ್ಪ ಮಾವ, ಏನಿದು ವಾಸನಿ? ಎದ್ದು ಹೆತ್ ಬೋಗ, ಏನಿದು ನಿನ್ನ ಅವಸ್ಥೆ? ಇಂಥ ಬಿಸಿಲಾಗ ಆರಾಮಿಲ್ದವ್ರು ಇದ್ದು ಬಿಟ್ರೆ ಮುಗ್ದು ಹೋದ್ ಬಿಡ, ನಿನ್ನ ಹುಸಿಗೆ ಸತ್ತೋಕವು. ಅಲ್ಪ ಹಾಳೆ, ಏನು ಮಾಡೋಕ್ಕಾಗತ್ತೆ ಹೇಳಿ ನಾವರ? ಇದನ್ನೇನು ಒಳಗೆ ಇಟ್ಕೋಕ ಬರ್ತೈತ್ಯಾ? ಯಾವಾಗ ಬರ್ತೈತೆ ಅವಾಗ ಹೊರಗೆ ಹಾಕಬೇಕಲ್ಲ ಇದನ್ನಂತೂ. ಮಂದಿ ಇರಲಿ ಬಿಡ್ಲಿ, ಒಟ್ಟದು ಯಾವಾಗ ಬರ್ತೈತೆ ಅವಾಗ ಹೊರಗೆ ಹಾಕದ. ಅದನ್ನು ತಡ್ಕೊಳಕ್ಕಂತೂ ಬರಂಗಿಲ್ಲ. ಯಾಕೆ ತಡ್ಕೊಳಕ್ಕಾಗಲ್ದು? ಸ್ವಲ್ಪ ಪ್ಯಾಕಿನಿಗೆ ಹೋಗಿ ಬಂದ್ಬಿಡ್ತೀನಿ. ಮಾವ, ಲಘು ಹೋಗೋ ಮರೆ, ತಡ್ಕೊಳಕ್ಕಾಗಲ್ದು ನಮಗಂತೂ. ಅಳೆಯ, ಬರ್ತೀನಿ ಮತ್ತೆ ಹೋಗುಣ. ಅಲ್ಲೋ ಮಾವ, ನಾ ಯಾಕೆ ಬರಲಿ? ಒಲ್ಪ ನಾನು, ನೀನ ಹೋಗಿ ಬಾ. ಅಲ್ಲಲ್ಲಿ ಬಂದ್ರೆ ಬರ್ತೀನಿ ಸ್ವಲ್ಪ. ಎದಕ್ಕೆ ಬರಲಿ ಮರೆಯ? ಸ್ವಲ್ಪ ನೀರು ತಂದು ಕೊಡು ಬಾ, ನನಗೆ ಅರ್ಜೆಂಟ್ ಬಂತು, ನಾ ಹೋಗಿ ಬರ್ತೇನೆ. ತೂ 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 ತೂ. ಹ್ಞೂ, ನಡಿ ನಡಿ, ಮುಂದೆ ಬರ್ತೇನೆ ನಾನು. ಸ್ವಲ್ಪ ಲವ್ಲು ಹೋಗ, ಮತ್ತೆ ಲಪಾಟ್ಯಾಗ ಮುನಿಸ್ಕೊಂಡು. ಏನು ಮಾಡ್ಬೇಕ್ರಿ ಇಪ್ಪ, ತಡ್ಕೊಳಕ್ಕಾಗಲ್ದು. ತೂ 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 ತೂ. ಯಾಕ ಮನೆಗೆ ಒಂದು ಸ್ವಲ್ಪ ಸೆಂಟಿ ಗಿಂಟ್ ಹೊಡೆದು ಬಿಡು. ಈ ಕಿಟಕಿ ಎಲ್ಲ ಓಪನ್ ಮಾಡಿಡು. ಈ ವಾಸನೆ 2 ದಿನ ಹೋಗಲ್ಲ ಇನ್ನು.
ಏನಿಲ್ಪ ತಮ್ಮ, ಅಷ್ಟ ಮಾಡ್ಬಿಡ್ತೀನಿ ಈಗ. ಮನೆಗೆಲ್ಲ ಸೆಂಟ್ ಹೊಡೆದ್ಬಿಡ್ತೀನಿ ಈಗ. ಈ ವಾಸನೆ ಅಂತೂ ತಡ್ಕೊಳಕ್ಕಾಗಲ್ಲ. ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೇಗಿದ್ರೆ? ನಾವಂತೂ ಆರಾಮಾಗಿದ್ದೇವೆ ರೀ. ಯಾರೆಲ್ಲ ವಿಡಿಯೋ ನೋಡ್ತಿರಲ್ಲ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರೆಯಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣಂತೀರಿ. ಧನ್ಯವಾದಗಳು.